ಓ ತಿಪ್ಪೇಸ್ವಾಮಪ್ಪ, ಚೆನ್ನಾಗಿದ್ದೀರಾ?
ಹ್ಞೂ ಅಮ್ಮ, ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿವಿ ಕಣಪ್ಪ, ಚೆನ್ನಾಗಿವಿ. ನಡೀರಿ ಮನೆಗೆ, ಮನೆಗೆ ನಡಿಯಪ್ಪ. ಆ, ಅಲ್ಲೇ ಇರಕ್ಕಾಯ್ತೀವಿ, ಯಾಕೆ ಬರಕ್ ಹೋದ್ರಿ?
ಅಂತ ನಾನು ಕೇಳಿದೆ, ನಿಮ್ಮ ಹತ್ರನೇ ಮಾತಾಡಬೇಕಾಗಿತ್ತು. ತೋಟದ ಹತ್ರ ಹೋಗೋರೆ ಅಂತ ಹೇಳಿದ್ರಲ್ಲ, ಅದಕ್ಕೇ ಇನ್ನೂ ಖುಷಿ ಆಯ್ತು ನನಗೆ. ಹ್ಞೂ, ಸ್ವಲ್ಪ ಮಾತಾಡಬೇಕು ನಿಮ್ಮ ಜೊತೆ, ಅದಕ್ಕೆ ಇಲ್ಲಿಗೆ ಬಂದೆ.
ಏನಪ್ಪ?
ಅದೇ ಅಮ್ಮ, ನೋಡಿ ಇವಾಗ ಮಾದೇವ್ ಯಾವ ಥರ ಆಡ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ಮಾದೇವ್ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದೆ ನಾನು. ನನ್ನ ಮಾದೇವರು ತುಂಬ ಚೆಂದಾಗಿ ಕೆಲಸ ನಿಭಾಯಿಸ್ಕೊಳ್ತಾನೆ ಅಂತ. ಏನೋ ಮಧ್ಯದಲ್ಲಿ ಅಚಾನಕ್ಕಾಗಿ ಈ ಥರ ಆಯಿತು. ಅದರಿಂದ ನಮಗೂ ಮನಸ್ಸು ತುಂಬ ಬೇಜಾರಾಯಿತು. ಅದಲ್ದೇ ಅದೊಂದು ಆಫೀಸ್ ಮಾಡಬೇಕು ಅಂದ್ರೆ ನಾನು ತುಂಬ ಕಷ್ಟಪಟ್ಟಿದ್ದೆ. ಎಷ್ಟು ಶ್ರಮದಿಂದ ಅದು ಮಾಡಿದೆ, ಆ ನೋವು ಏನು ಅನ್ನೋದು ನನಗೆ ಗೊತ್ತಿತ್ತು. ಅದರಿಂದ ಈ ಥರ ಎಲ್ಲ ಆಯ್ತಲ್ಲ, ಹಿಂಗೆ ಲಾಸ್ ಮಾಡ್ಕೊಂಡ್ರಲ್ಲ, ಜವಾಬ್ದಾರಿ ಇಲ್ದೇ ಬೇರೆಯವ್ರನ್ನೆಲ್ಲ ಅಷ್ಟು ಬೇಗ ನಂಬಿ ಅವನು ಮೋಸ ಮಾಡಿ ಇವತ್ತು ಈ ಥರ ಎಲ್ಲ ಆಯ್ತಲ್ಲ ಅಂತ ನನಗೆ ಸ್ವಲ್ಪ ಮನಸ್ಸಿಗೆ ಭಾಳ ನೋವಾಯಿತು. ಅದರಿಂದ ನಾನು ಮಾದೇವ್ಗೆ ಆ ಥರ ಮಾತಾಡಿದ ನಿಜ. ನನ್ನ ಹೆಂಡ್ತಿ ನಿಮಗೆ ಗೊತ್ತಲ್ಲ, ಅವಳು ಸುಮ್ಮನೆ ಏನಾದ್ರು ಒಂದು ರೀಸನ್ ಸಿಕ್ಕಿದ್ರು ಸಾಕು. ಮೊದಲೇ ಮಾದೇವನಿಗೆ ಮಾದೇವ್ಗೆ ರಶ್ಮಿ ಮದುವೆ ಮಾಡೋಕ್ಕೆ ಸ್ವಲ್ಪನೂ ಇಷ್ಟ ಇರಲಿಲ್ಲ ಅವಳು. ಅವಳು ಎರಡು ಮೂರು ಸಲ ಕೇಳಿದ್ಲು ರಶ್ಮಿ, ನಾನು ಈ ಥರ ಇಷ್ಟಪಟ್ಟಿದ್ದೀನಿ ಅಂತ. ಅವಳು ಇಲ್ಲ, ನಾನು ಬೇರೆ ಕಡೆ ಮಾಡಬೇಕು ಅಂದ್ಕೊಂಡು ಅವಳು ತುಂಬ ಮಗಳು ಬಗ್ಗೆ ಕನ್ಸು ಕಾಣೋದ್ರಲ್ಲ ಯಾವುದೇ ಥರದ ತಪ್ಪಿಲ್ಲ ಅಲ್ವಾ. ಅವಳು ಆ ಥರ ಇದ್ಲು. ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಹಿಂಗೆ ಓಡೋಗ್ಬಿಟ್ಲಲ್ಲ, ಅವ್ನು ನಮ್ಮ ಮಾನ ಮರ್ಯಾದೆ ಕಳುತ್ಲಲ್ಲ ಅನ್ನೋದು ಮಾದೇವ ಮೇಲೆ ಯಾವತ್ತಿದ್ರೂ ಅವಳಿಗೆ ಸ್ವಲ್ಪ ಕೋಪ ಇದ್ದಿತ್ತು. ಇಂಥದ್ದೊಂದು ಸಮಯ ಸಿಕ್ತಲ್ಲ, ಅದರಿಂದ ಅವಳು ಆ ಥರ ಮಾತಾಡ್ಬಿಟ್ಲು. ಹೌದು, ಮಾದೇವ್ಗೂ ತುಂಬ ಹರ್ಟಾಗಿದೆ, ನಾನು ಇಲ್ಲ ಅಂತ ಹೇಳಲ್ಲ ನಾನು. ಏಕೆಂದರೆ ಯಾರೇ ಮಾತಾಡಿದ್ರು ಇವಾಗ ನನಗೂ ಆ ಥರ ಏನಾದರೂ ಮಾತಾಡಿದರೆ ನಾನು ಕೂಡ ಸುಮ್ಮನೆ ಇರ್ತಿರ್ಲಿಲ್ಲ, ನಾನು ರೆಸ್ಪಾನ್ಸ್ ಮಾಡೇ ಮಾಡ್ತಿದ್ದೆ. ಅದೇ ಥರ ಅವರು ರೆಸ್ಪಾನ್ಸ್ ಮಾಡಿದ್ದಾರೆ. ಆದರೆ ಏನು ಮಾಡೋದು, ನಿಜವಾಗ್ಲೂ ನಮಗೆ ಅವತ್ತು ಮೊನ್ನೆ ದಿನ ಅವ್ರು ಬಂದು ಎಲ್ಲ ಸಿಕ್ಕಿದೆ ಮತ್ತು ನಿಮಗೆ ಹ್ಯಾಂಡ್ ಓವರ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಫೈಲ್ಸ್ ಎಲ್ಲ ತಂದು ಎಲ್ಲ ಕೊಟ್ಟ ಮೇಲೆ ನಮಗೆ ತುಂಬ ಬೇಜಾರಾಯಿತು. ನನಗಂತೂ ತುಂಬ ಬೇಜಾರಾಯಿತು, ಈ ಥರ ಎಲ್ಲ ಆಯ್ತಲ್ಲ, ನಮ್ಮ ಅಳಿಮೈನ ಮೇಲೆ ನಾವು ನಂಬ್ದಾನೆ ಇವತ್ತು ಅವ್ರಿಗೆ ಮನ್ಸಿಗೆ ನೋವು ಮಾಡಿದ್ವಲ್ಲ ಅಂತ ತುಂಬ ಬೇಜಾರಾಯಿತು. ಆದ್ದರಿಂದ ನನಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಎಷ್ಟು ಹೇಳಿದ್ರು ಮಾದೇವ್ ಕೇಳಲೇ ಇಲ್ಲ ಕೊನೆಗೂ. ಆಯಿತು, ಇದೊಂದು ಸಲ ನಿಭಾಯಿಸ್ಕೊಂಡು ಹೋಗಿ, ಎಚ್ಚರಿಕೆಯಿಂದಿರಿ, ನೀವು ಈ ಥರ ನೆಗ್ಲಿಜೆನ್ಸಿ ಮಾಡಿದ್ಕಲ್ವ ಈ ಥರ ಆಗಿದ್ದು ಅಂತ ಒಂದು ಮಾತು ಅಂದಿದ್ದ ನಿಜನೇ. ಇವಾಗ ಎಲ್ಲ ಸರಿಯಾಗಿದೆಯಲ್ಲ, ಇನ್ನು ಏನು ಮಾಡಬೇಕು ಮುಂದುವರ್ಸ್ಕೊ ಹೋಗಿ ನೀವು ಅಂತ ಎಲ್ಲ ಹೇಳ್ದು. ಹೇಳಿದ್ರು ಕೂಡ ಅವರು ಒಪ್ತಾ ಇಲ್ಲ. ನಮ್ಗೆ ಬೇಡ, ನಮಗೆ ನಾನು ಇಷ್ಟೆಲ್ಲ ನೀವು ಮಾತಾಡಿದ್ಮೇಲೆ ನಾನು ನಾನು ತಗೊಳ್ಳೋದಿಲ್ಲ ನಾನು ಅಂತ ಹೇಳ್ಬಿಟ್ಟು ಹೊಂಟೋಗಿದ್ದಾರೆ ಮಾದೇವರು. ಅದು ತುಂಬ ಮನ್ಸಿಗೆ ನೋವಾಗ್ಬಿಟ್ಟಿದೆ ನಮಗೆ. ಆದ್ದರಿಂದ ಮತ್ತೆ ಅವರು ವಾಪಸ್ ಅದನ್ನ ತಗೊಳ್ಳಿ, ಅವರೇ ಹ್ಯಾಂಡ್ ಓವರ್ ತಗೊಂಡು ಮೈಸೂರು ಆಫೀಸು ಮತ್ತು ಮನೆ, ಇವಾಗ ನಮ್ಗೆ ಇನ್ಯಾರಿದ್ದಾರೆ ಅವ್ರು ಬಿಟ್ಟರೆ, ನನ್ನ ಮಗಳು ಮತ್ತು ಮಾದೇವಿ ಬಿಟ್ಟರೆ ನಮ್ಗೆ ಇನ್ಯಾರೂ ಇಲ್ಲ. ಅವ್ರಿಗೆ ತಾನೇ ಅದು ಸೇರಬೇಕಾಗಿರೋದು ಯಾವತ್ತಿದ್ರು. ಇವಾಗಲೂ ಇಲ್ಲ ಅಂದರೆ ಮುಂದೇನೂ ಅವ್ರಿಗೆ ಸೇರಬೇಕು. ಆದ್ದರಿಂದ ನನಗೆ ಆಫೀಸ್ ನೋಡ್ಕೊಳಕ್ಕೆ ಆಗ್ತಾಯಿಲ್ಲ, ಬೆಂಗಳೂರು ಆಫೀಸಲ್ಲೇ ನಂಗೆ ನೋಡ್ಕೊಳಕ್ಕೆ ಆಗ್ತಾಯಿಲ್ಲ. ಇನ್ನು ಇದನ್ನಂತೂ ನನಗೆ ಆಗೋದೇ ಇಲ್ಲ, ನಾನು ಟ್ರೈ ಮಾಡಿದೆ ಆಗ್ತಾನೇ ಇಲ್ಲ. ಅದರಿಂದ ನನಗೆ ಒಂಥರ ಬೇಜಾರಾಗೋಗಿದೆ. ಅದಕ್ಕೇ ಮಾದೇವ್ಗೆ ನೀವೇ ಒಪ್ಪಿಸ್ಬೇಕು, ಏನಾದರೂ ಮಾಡಿ ದಯವಿಟ್ಟು ಒಪ್ಪಿಸಿ. ಹೇಗೋ ಮೊದಲು ಯಾವ ಥರ ನಡ್ಸ್ಕೊಂಡು ಹೋಗ್ತೀರೋ ಆ ಥರ ನಡ್ಸ್ಕೊಂಡು ಹೋಗಲಿ. ನನ್ನ ಕೈಲಿ ಆಗ್ತಾಯಿಲ್ಲ ನನಗೆ. ಆಗಿದ್ರೆ ಏನಾದರೂ ಮಾಡ್ಬೋದಾಗಿತ್ತು, ಸ್ವಲ್ಪನೂ ಆಗ್ತಾನೇ ಇಲ್ಲ ನನಗೆ. ನನಗೆ ಬೇರೆ ಹುಷಾರಿಲ್ಲ, ಶುಗರು ಬಿ ಪಿ ಎಲ್ಲ ಜಾಸ್ತಿ ಆಗೋಗಿದೆ, ಟೆನ್ಷನ್ನ ಜಾಸ್ತಿ ತೊಗೊಳ್ತಾ ಇದ್ದೀರಾ, ಈ ಥರ ತುಂಬ ಪ್ರಾಬ್ಲಮ್ ಆಗುತ್ತೆ, ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಏನು ಸಂಪಾದನೆ ಮಾಡಿದ್ರೆ ಏನು, ಮನಸ್ಸಿಗೆ ನೆಮ್ಮದಿ ಬೇಕು, ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ಅದಕ್ಕೋಸ್ಕರ ನೀವಾದರೂ ಸ್ವಲ್ಪ ಹೇಳಿ, ನಿಮ್ಮ ಮಾತನ್ನ ಮಾದೇವ್ ತೆಗ್ದಾಕಲ್ಲ ಯಾವುದೇ ಕಾರಣಕ್ಕೂ. ಅದಕ್ಕೋಸ್ಕರ ನೀವಾದ್ರು ಹೇಳಿ ಅಂದ್ಬಿಟ್ಟು ಆ ಥರ ನಾನು ಬಂದಿದ್ದೀನಿ.
ನಾವ್ ಹೇಳಕ್ಕಾಗದನ್ನ ಅವನೇನು ಏನೋ ನಂಬ್ದ ನಂಬೇಡ್ದಾಗಿತ್ತು ಅದನ್ನ ನಾವು ನೀವು ಹಿಂಗೆ ಅಂದ್ರೆ ತಪ್ಪು. ಇವತ್ತು ನೀವು ಈಗ ಮಾತಾಡಿದ ಮಾತು ಒಂದು ತಪ್ಪಿಲ್ಲ. ಏಕೆಂದ್ರೆ ನೀವು ಯಾವಾಗ ಮಾತಾಡ್ತೀರಿ? ನಿಮ್ಮ ಹೆಂಗಸ್ರಲ್ಲ ಅಡ್ಡ ದಿಡ್ಡಿ ಮಾತಾಡೋದು ಯಾರು ಕೇಳೋದು ಇವತ್ತಿನ ಕಾಲದಲ್ಲಿ? ಒಪ್ಪತ್ತಿನ ಬಡವರು ಸ್ವಾಭಿಮಾನದಿಂದ ಬದುಕಬೇಕು ಅಂತಾರೆ ಹೊರ್ತು ಇನ್ನೊಬ್ರ ಅಂಗರಣೆಯಲ್ಲಿ ಇನ್ನೊಬ್ರು ಮಾತು ಕೇಳ್ಕೊಂಡು ಇನ್ನೊಬ್ರ ಕೈಲಿ ಬಯಸ್ಕೊಂಡು ಮಾತಾಡ್ಕ ಯಾವಂದಂಗೆ ಅನ್ಸ್ಕೊಂಡು ನಾವು ಇರ್ತೀವಿ ಅಂತಂತಾರೆ. ಯಾರಂದ್ರೆ ಇವತ್ತಿನ ಕಾಲದಲ್ಲಿ? ಹಾಂ, ಕೂಲಿ ಮಾಡಿದ್ರು ನಮ್ಮ ಹೆಂಡತಿ ಮಕ್ಕಳನ್ನ ಸಾಕ್ತೀವಿ ಅಂತಾರೆ.
ಹೌದಮ್ಮ, ನಿಮ್ಮ ಮಾತು ನಿಜನೇ. ಏನು ಮಾಡೋದು, ಅವಳಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ, ಎಲ್ಲದಕ್ಕೂ ಅವಳು ಆ ಥರ ಟೆನ್ಷನ್ ಆಗ್ತಾಳೆ. ನಿಮಗೆ ಮೊದಲೇ ಗೊತ್ತು ಅವಳಿಗೆ ಯಾವ ಥರ ಪ್ರಾಬ್ಲಮ್ ಇದೆ ಅಂತ. ನಾನು ಸುಮಾರು ಸಲ ಹೇಳ್ತೀನಿ ಆ ಥರ ಮಾತಾಡಬೇಡ ಮಾತಾಡಬೇಡ ಅಂತ ಹೇಳಿದ್ರು ನನ್ನ ಮಾತನ್ನೇ ಅವಳು ಕೇಳೋಲ್ಲ. ಸುಮ್ಮನೆ ಅಡ್ಡ ದಿಡ್ಡಿ ಮಾತಾಡ್ತಾಳೆ, ತುಂಬ ಇದು ಮಾಡೋದು. ಈ ಥರ ಎಲ್ಲ ನಂಬಿಕೆ ಇಟ್ಟು ನೀನು ಕೊಟ್ಟೆ ನೀನು ಅಳಿಮ ನಿನಗೆ ಅದನ್ನ ಉಳಿಸ್ಕೊಂಡ ಅಂತ ನನಗೆ ಆ ಥರ ಮಾತಾಡ್ತಾಳೆ. ಮಾತಾಡಿದ್ರು ಮಾತಾಡಲಿ, ನನಗೆ ಬೈದಿದ್ದು. ಇವ್ರು ಅಷ್ಟಕ್ಕೆ ತುಂಬ ಬೇಜಾರು ಮಾಡ್ಕೊಬಿಟ್ಟಿದ್ದಾರೆ. ಮಾದೇವು ಫೋನ್ ಮಾಡಿದ್ರು ಫೋನ್ ಎತ್ತುತ್ತಾ ಇಲ್ಲ, ರಶ್ಮಿನೂ ಕೂಡ ನಮ್ಮ ಕೂಟ್ ಮಾತಾಡ್ತಾ ಇಲ್ಲ. ಏನಿದ್ದು ಏನು ಪ್ರಯೋಜನ, ಏನಿದು ನಿಜ ನಮಗೆ ಸಾಕಾಗೋಗಿದೆ. ಇರೋಳೊಬ್ಳು ಮಗಳು, ಅವಳ ಜೊತೆ ನಗ್ನಗಿತ್ತ ಮಾತಾಡ್ಕೊಂಡಿರ್ಬೇಕು ಅನ್ನೋದು ನಮ್ಗೆ ಆಸೆ ಇರಲ್ವಾ ಹೇಳಿ? ಏನು ಒಂಥರ ಬೇಜಾರಾಗ್ಬಿಟ್ಟಿದೆ ನಮಗೆ. ಅದಕ್ಕೇ ಸ್ವಲ್ಪ ನೀವು ಮಾತಾಡಿ ಹೇಳಿ. ನೀವು ನಾವಿನ್ನೇನು ಮಾತಾಡಲ್ಲ, ಉಳಿಸ್ಕೊಂಡ್ರು ಅವ್ರಿಗೇನೆ, ಕಳ್ಕೊಂಡ್ರು ಅವ್ರಿಗೇನೆ. ನಮಗೆ ಇನ್ನೊಬ್ರು ಯಾರು ಇದ್ದಾರಾ ಹೇಳಿ? ನಮ್ಗೆ ಬೇಡ, ನಮಗೆ ಯಾವುದೂ ಬೇಡ. ನಮಗೆ ಏನು ಮಾಡಬೇಕು ಅಂತ ಕೆಲವು ಸಲ ಗೊತ್ತೇ ಆಗಲ್ಲ ನಮಗೆ ಜೀವನದಲ್ಲಿ, ಅಷ್ಟು ಬೇಜಾರಾಗ್ಬಿಟ್ಟಿದೆ. ದಯವಿಟ್ಟು ನೀವು ಸ್ವಲ್ಪ ಮಾದೇವ್ ಹತ್ರ ಮಾತಾಡಿ.
ಹೋಗಪ್ಪ, ಹೋಗಿ ಹೇಳಕ್ಕಾಯ್ತದೆ, ಮಾತಾಡ್ತೀವಂತೆ ಪಾಪ. ಅದ್ಯಾಕೆ ಈ ಪಾಟಿ ಕೇಳ್ಕೊಂಡಿರಿ ನೀವು? ಅಲ್ಲ, ಯಾಕೆ ಈ ಪಾಟಿ ಅಪ್ಪ ಗ್ವಾಗೇರಿಬೇಕಾ ನೀವು? ಏನೋ ಹಂಗೆಲ್ಲ ಮಾತಾಡೋರಂತ ಅವನಿಗೂ ಬೇಜಾರಾಗದೆ. ನೋಡದ ಹೋಗಿ ಮಾತಾಡಕ್ಕಾಯ್ತದೆ.
ದಯವಿಟ್ಟು ಹೇಗಾದರೂ ಮಾಡಿ ಒಪ್ಪಿಸ್ಬಿಡಿ, ನಮ್ಗೆ ಬೇಡ ಅನ್ಸ್ಬಿಟ್ಟಿದೆ ನಮಗೆ ನಿಜವಾಗ್ಲೂ. ಯಾವುದು ಬೇಡ ನಮಗೆ ಅನಿಸ್ಬಿಟ್ಟಿದೆ. ಇರೋಳೊಬ್ಳು ಮಗಳು, ಅವಳು ಫೋನ್ ಎತ್ತಿ ಮಾತಾಡಲ್ಲ ಅಂದಾಗ ನಮಗೆ ಎಷ್ಟು ಹರ್ಟ್ ಆಗುತ್ತೆ ಹೇಳಿ. ಅವಳಂತೂ ತುಂಬ ಟೆನ್ಷನ್ ಆಗಿದ್ದಾಳೆ. ಏನಾದರೂ ಮಾಡ್ಕೊಳ್ಳಿ, ಅವ್ರಿಗೆ ಅವ್ರಿಗೆ ವಹಿಸ್ಬಿಡು, ನಾವಿನ್ನೇನು ಮಾತಾಡೋದೇ ಬೇಡ ಅಂತ ಅವಳು ಹೇಳಿದ್ದಾಳೆ. ಅವಳು ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. ಯಾವ ಇದು ಬೇಡ, ಯಾವ ಸಿಟಿನೂ ಬೇಡ, ನಮ್ಗೆ ಇಲ್ಲೇ ಎಲ್ಲಾದರೂ ಒಂದು ಹಳ್ಳಿ ಕಡೆ ಬಂದು ಇವಾಗ ಸೆಟಲ್ ಆಗಬೇಕು ಅನ್ನೋದೇ ನಮ್ಗೆ ಇಷ್ಟ. ತುಂಬ ಬೇಜಾರಾಗ್ತಾಯಿದೆ. ಸಾನ್ವಿನೂ ಏನೋ ಇವಾಗ ಕ್ಲಿನಿಕ್ ಓಪನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾಳಲ್ಲ, ಅದಕ್ಕೆ ನಾವೇ ಈ ಕಡೆ ಬಂದುಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ನರ್ಸಿಂಗ್ ಹೋಮ್ ಶುರು ಮಾಡೋಣ ಅವಳಿಗೋಸ್ಕರ ಅಂತಿದ್ದು. ಇವಾಗ ಅವಳು ಹಳ್ಳಿ ಕಡೆನೇ ಬರ್ತೀನಿ, ಕ್ಲಿನಿಕ್ ಓಪನ್ ಮಾಡ್ತೀನಿ ಅಂತ ಅಂತ ಇದ್ದಾಳಲ್ಲ,
ಮಾರಪ್ಪ, ಬಡಬಗ್ರಿಗೆ ಸಹಾಯ ಆಯ್ತದೆ ಮಾಡಿ. ಏನೂ ಇಲ್ಲ, ಇಲ್ಲೂ ಮಾಡಿದ್ರೇನು ಅಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕು ಅನ್ನೋದೇನಿದ್ದು.
ಅದಕ್ಕೆ ಆ ಮಗು ಆಸೆನಾದ್ರು ಪೂರ್ಣಗೊಳಿಸೋಣ ಅಂತ ಅಷ್ಟೇ. ಸದ್ಯಕ್ಕೆ ಈ ಕಡೆನೇ ಬಂದುಬಿಡ್ತೀವಿ. ಈಗೇನಾದ್ರು ಅವರು ಬ್ಯಾಂಗ್ಳೂರಲ್ಲೇ ಇದ್ದಾರಲ್ವ, ಅಲ್ಲಿ ನಮ್ಮದು ಆಫೀಸ್ ಇದೆಯಲ್ವ, ಅದನ್ನು ಅವ್ರು ನೋಡಿಕೊಂಡ್ರೆ, ನಾನು ಮೈಸೂರಲ್ಲಿರೋದು ನೋಡಿಕೊಂಡು ಇಲ್ಲೇ ಎಲ್ಲಾದ್ರೂ ಸ್ವಲ್ಪ ಜಮೀನು ತಗೊಂಡು ಒಂದು ಮನೆ ಕಟ್ಕೊಂಡು ಸುಮ್ಮನೆ ಇದ್ಬಿಡೋಣ ಅನ್ನೋದೇ ನಮ್ಮ ತೀರ್ಮಾನ. ಆ ಸಿಟಿ ಜೀವನ ಜಂಜಾಟ ಸಾಕಾಗೋಗಿದೆ ನಮಗೆ. ಯಾರಾದರೂ ಇನ್ನೊಬ್ರು ಯಾರಾದರೂ ರೆಸ್ಪಾನ್ಸಿಬಿಲಿಟಿಯಾಗಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗೋರಿದ್ರೆ ಅದನ್ನೂ ವಹಿಸ್ಬಿಡೋಣ, ಯಾವ ಸಹವಾಸನೂ ಬೇಡ ಅನ್ಸ್ಬಿಟ್ಟಿದೆ. ದಯವಿಟ್ಟು ಈ ವಿಷಯದ ಬಗ್ಗೆ ಮಾತಾಡಿ ನೀವು, ನೋಡೋಣ ಮಾಧ್ಯಮ ಏನಂತಾರೆ.
ಹಾಂ ಆಯಿತು ಕಣಪ್ಪ. ಅಯ್ಯೋ ಅದನ್ನೇ ಗಂಧ ಕೊಟ್ಬಿಡ್ತೀನಿ, ಬಾಯಿಗೆ ಬಂದಾಗ ಮಾತಾಡಿದ್ರೆ ಮತ್ತೆ ನಮ್ಮ ಅವನೇ ಅವ್ರ ಅಂಗಡಿಯಲ್ಲಿ ಇರೋದ್ಕಲ್ವ ಜಿ ಪಾಟಿ ಮಾತಾಡಿದ್ದು, ಅವ್ರ ಕೈಲಿ ನಾನು ಯಾಕೆ ಮಾತಾಡ್ಸ್ಕೊಳ್ಳೋದು ನಾನು? ನೀನೇನು ಮಡಗಿಲ್ವಾ ಇರೋಷ್ಟ? ಅವ್ರ ತ ಕೋಟಿಗಟ್ಟಲೆ ನಮ್ಮ ಕಡೆ ನಮ್ಮ ತ ಸಾವಿರದಲ್ಲಾರು ಇಲ್ವಾ? ನಾವು ಯಾಕೆ ಅವ್ರ ಮಾತಾ ಅವ್ರ ಅಂಗಡಿನ ಮಾತಾ ಕೇಳಬೇಕು ಅಂದ್ಕೊಂಡು ಒಂಥರ ಬೇಜಾರು ಮಾಡ್ಕೊಂಡಪ್ಪ. ಭಾಳ ಬೇಜಾರು ಮಾಡ್ಕೊಂಡು ನಾನು ಕೊಟ್ಬಿಡ್ತೀನಿ ಕಣಜ್ಜಿ ಅಂದ್ಬಿಟ್ಟು ಸಿಕ್ಕ ತಕ್ಷಣ ಅವ್ನು ಯಾವನೋ ಬೇವರ್ಸಿ ನನ್ನ ಮಗ. ಅದೇ ನಂಬಿಕೆ ದ್ರೋಹ ಅಂದರೆ ಯಾವ ಥರ ಮಾಡ್ತಾರೆ ನೋಡಿ ನಂಬಿಕೆ ದ್ರೋಹವ. ಏನಾರೇ ಅಲ್ಲಿ ಒಬ್ರು ನಂಬಿ ಒಂದು ಕೆಲಸ ವಹಿಸೋರೆ ಅನ್ನೋದನ್ನ ಅದನ್ನ ನಾವು ಹೆಂಗೆ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ಬುದ್ಧಿ ಕಲಿಬೇಕು. ಏನು ಮಾಡಿರಿ ಕಲಿಯಕ್ಕಿಲ್ಲ.
ಏನು ಮಾಡೋಕ್ಕಾಗಲ್ಲಮ್ಮ, ನಿಜವಾಗ್ಲೂ ಕೆಲವು ಸಲ ಏನು ಮಾಡೋಕ್ಕಾಗಲ್ಲ. ಜಾಸ್ತಿ ಅತಿಯಾಗಿ ಇವತ್ತಿನ ಕಾಲದಲ್ಲಿ ಯಾರನ್ನೂ ನಂಬಕ್ಕೆ ಹೋಗ್ಬಾರ್ದು. ಏನು ಹೇಳಿ, ಜಾಸ್ತಿ ನಂಬ್ದಷ್ಟು ಕಷ್ಟ, ಏನಕ್ಕೆ ನಂಬಕ್ಕೆ ಹೋಗಬೇಕು? ಅದಕ್ಕೇ ಆ ವಿಷಯ ನಿಮ್ಮ ಹತ್ರ ಮಾತಾಡಿದ್ರೆ ಏನಾದರೂ ಒಂದು ಸಜೆಷನ್ ಸಿಗುತ್ತೆ ಅದಕ್ಕೆ ಒಂದು ಅಂದ್ಬಿಟ್ಟು ಆ ಥರ ಬಂದು.
ಮಾತಾಡಿ ಮಗ, ಅದೇನು ಅತ್ತಗೆ ಅದೇನು ಮಾತಾಡ್ತೀವಿ, ನಡಿಯಪ್ಪ, ಆ, ನಡೀರಿ ಮನೆಗೆ, ಆ, ನಡೀರಿ ನಡೀರಿ. ನಾವಿಲ್ಲ ಹೊಲ್ತಕ್ಕೆ ತೋಟ ತಕಲ್ಲಿ ಹೊಲ್ತಕಲ್ಲಿ ದಿವ್ಸಕ್ಕೆ ಒಂದ್ಸತಿ ತಿರ್ಗಾಡ್ಕೊಂಡ್ ಬರ್ಲಿಲ್ಲ ಅಂದರೆ ಏನೋ ಒಂಥರ ಸಮಾಧಾನವೇ ಇಲ್ಲ ಮನ್ಸಿಗೆ.
ಹಾಂ ಹೌದು ಹೌದು, ಸುಮ್ಮನಿರಿ. ನಿಮ್ಮ ಜೀವನನೇ ಎಷ್ಟೋ ಚಂದ ಅನಿಸ್ಬಿಡುತ್ತೆ ಸಿಟಿ ಜೀವನಕ್ಕಿಂತ. ನಿಜವಾಗ್ಲೂ ಈ ಜೀವನ ತುಂಬ ಬೆಸ್ಟು ಅನಿಸ್ಬಿಡುತ್ತೆ.
ಅಯ್ಯೋ, ಹಳ್ಳಿಲಿದ್ದಾರೆ ಸಿಟಿಲಿ ಹೋಗ್ಬೇಕು, ಸಿಟಿಗೆ ಹೋಗಿದ್ದಾರೆ ಹಳ್ಳಿಲಿ ಬರಬೇಕು ಅನ್ನೋದು ಆಸೆ ಅಲ್ವಾ ಮನ್ಸನ್ಗೆ. ನಾವೆಲ್ಲಿವಿ ನಾವೇನಿದ್ವಿ ಅದು ಯಾರಿಗೂ ಆಸೆ ಇಕ್ಕಿಲ್ಲ. ಇನ್ನೊಬ್ರು ನೋಡಿ ಅವ್ರಂಗೆ ನಾವು ಚೆನ್ನಾಗಿದ್ದರೆ ಚೆನ್ನಾಗಿರ್ತೀವಿ ಅಂತೀವಿ. ಹ್ಞೂ, ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಹ್ಞೂ, ನಿಮ್ಮ ಕೋಟಿಗಟ್ಟಲೆ ಆಸ್ತಿ ಇದೆ ನೆಮ್ಮದಿಲ್ಲ ಅಂತೀರಿ. ಹಂಗೆ ಯಾರು ಏನು ಮಾಡೋಕ್ಕಾಗಿಲ್ಲ.
ಹೌದು, ನಿಮ್ಮ ಮಾತು ನೂರಕ್ಕೆ ನೂರು ಭಾಗ ಸತ್ಯ. ನೀವು ಹೇಳ್ತಾ ಇರೋದು ನಿಜವಾಗ್ಲೂ. ನಮ್ಮ ಹತ್ರ ಇರೋ ಯಾವುದೇ ಒಂದು ಇದ್ರ ಬಗ್ಗೆ ನಮಗೆ ವ್ಯಾಲ್ಯೂ ಗೊತ್ತಿರಲ್ಲ. ಇಲ್ಲದೆ ಹೋದವರು ಕಷ್ಟಪಡ್ತಾ ಇರ್ತಲ್ಲ, ಅವರಿಗೆ ಗೊತ್ತಿರುತ್ತೆ. ಏನೂ ಮಾಡೋಕ್ಕಾಗಲ್ಲ. ದೇವರು ಒಂದು ಕೊಡ್ತಾನೆ, ಒಂದು ಕಿತ್ಕೊಳ್ತಾನೆ, ಏನು ಮಾಡೋಕ್ಕಾಗುತ್ತೆ? ಎಲ್ಲ ಇದೆ, ತಿನ್ನೋಕ್ಕೆ ಆರೋಗ್ಯನೇ ಇಲ್ಲ ನಮಗೆ, ಏನೂ ಮಾಡೋಕ್ಕಾಗಲ್ಲ. ಒಂದೊಂದ್ಸಲ ಕೆಲವು ಸಲ ತುಂಬ ಜೀವನ, ಮನ್ಸಿನ ಜೀವನ ತುಂಬ ಕಷ್ಟ ಅಂತ ಅನಿಸ್ಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ. ಹ್ಞೂ ಸರಿಯಮ್ಮ, ಆಯಿತು. ದಯವಿಟ್ಟು ಬೇಜಾರು ತಿಳ್ಕೊಬೇಡಿ. ನಿಮ್ಮ ಜೊತೆನೂ ಮಾತಾಡೋಕ್ಕೆ ನನಗೆ ಬೇಜಾರಾಯಿತು, ಯಾವ ಥರ ಈ ಥರ ಯಾವ ಥರ ಮಖ ತೋರಿಸ್ಕೊಂಡು ಮಾತಾಡೋದು ಅಂತ. ಆದರೆ ಮಾತಾಡಲಿಲ್ಲ ಅಂದರೆ ವಿಧಿಲ್ಲ. ಅಂದರೆ ಮಾದೇವ್ ನಿಮ್ಮ ಮಾತಾದರೆ ಕೇಳ್ತಾನೆ ಅನ್ನೋ ಒಂದು ನಂಬಿಕೆ ನನಗಿದೆ, ಅದಕ್ಕೋಸ್ಕರ ಬಂದೆ. ದಯವಿಟ್ಟು ಇದೊಂದು ಕೆಲಸ ಮಾಡಿಸ್ಕೊಡಿ ನಮಗೆ, ನಮಗಷ್ಟೇ ಸಾಕು.
ಸರಿ ಆಯಿತು, ನಡಿಯಪ್ಪ, ನಡಿ ಮನೆಗೆ ಆಯಿತು. ಅಚ್ಚುಕಟ್ಟಾಗಿ ಇರುವಂದು ನಾಲ್ಕು ದಿವಸ ಹೋಗಿವಂತೆ.
ಅಯ್ಯೋ, ನಾಲ್ಕು ದಿನ ಎಲ್ಲ ಇರೋ ಅಷ್ಟದಿಲ್ಲ ನನಗೆ. ನೋಡೋಣ, ಇದೊಂದು ಜವಾಬ್ದಾರಿ ಒಂದು ಕಲಿತೆ ನಾವು ಬಂದು ಹಳ್ಳಿಲೇ ಸೆಟಲ್ ಆಗ್ತೀವಿ. <laughs> ಆವಾಗ ಪ್ರತಿದಿನ ಬಂದು ಇಲ್ಲೇ ಉಪ್ಪು ಸಾಂಬಾರು ಮುದ್ದೆ ಎಲ್ಲ ತಿನ್ಕೊಂಡು ಆರಾಮಾಗಿ ಇದ್ಬಿಡ್ತೀನಿ.
ಆಯಿತು ಆಯಿತು, ಈಗ ನಡಿಯಪ್ಪ, ನಡೀರಿ ಮನೆಗೆ ಹೋಗದ. ಅಕ್ಕ ಬಾ ಹೋಗದ. ಹ್ಞೂ, ನಡಿಯಪ್ಪ, ನಡೀರಿ ಹೋಗದ.
ದಯವಿಟ್ಟು ಈ ವಿಷಯದ ಬಗ್ಗೆ ಒಂದು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ.
ಕೇಳಕ್ಕಾಯ್ತದ ನಡಿಯಪ್ಪ, ಕೇಳಕ್ಕಾಯ್ತದ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.